ಟಿ ನರಸೀಪುರದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯ ಕಾರ್ಯದರ್ಶಿಯಾಗಿ ಆಯ್ಕೆಯಾದ ತಾಲೂಕು ಘಟಕದ ಅಧ್ಯಕ್ಷ ಎಂವಿ ಶಿವಶಂಕರಮೂರ್ತಿ ಅವರಿಗೆ ಭವ್ಯ ಅಭಿನಂದನೆ ಕಾರ್ಯಕ್ರಮ ನಡೆಯಿತು. ಪಟ್ಟಣದ ತಾಲೂಕು ಸರ್ಕಾರಿ ನೌಕರರ ಸಂಘದ ಕಚೇರಿ ಸಭಾಂಗಣದಲ್ಲಿ ಬಿಸಿಎಂ ಇಲಾಖೆಯ ವತಿಯಿಂದ ಶಿವಶಂಕರಮೂರ್ತಿ ಅವರನ್ನು ಗೌರವಿಸಿ ನೆನಪಿನ ಕಾಣಿಕೆ ನೀಡಿ ಸನ್ಮಾನಿಸಲಾಯಿತು.
ದಿವಂಗತ ದೇವರಾಜ ಅರಸು ಅವರ ಹುಟ್ಟಿದ ದಿನ, ಅವ್ರದ್ದು ಹುಟ್ಟುಹಬ್ಬ ನೂರ ಹದಿನೈದು. ಅವರ ಶುಭಾಶಯವನ್ನು ಕೋರ್ತಾ, ಇಂಥ ಒಳ್ಳೆಯ ದಿನ ನಮ್ಮ ಸರ್ಕಾರಿ ನೌಕರ ಸಂಘದ ಸಹಕಾರ್ಯದರ್ಶಿಗಳಾದ ಈಶ್ವರ್ ಅವರು ಅವರ ತಾಲೂಕು ಅಧ್ಯಕ್ಷರು, ರಾಜ್ಯ ಕಾರ್ಯದರ್ಶಿಯಾಗಿದ್ದಕ್ಕೆ ಒಂದು ಗೌರವ ಸಲ್ಲಿಸ್ತಾ ಇದ್ದಾರೆ. ಭಾರಿ ಅರ್ಥಪೂರ್ಣವಾದದ್ದು. ನಾನು ನಮ್ಮ ಆತ್ಮೀಯರು, ಸ್ನೇಹಿತರಾದ ಶಿವಶಂಕರ್ ಕೇಳಿಷ್ಟೇ, ನೀವು ಹ್ಯಾಟ್ರಿಕ್ ಹೀರೋ, ನಿಮ್ಮನ್ನ ಬಗ್ಸ್ಬೇಕು ಅಂತ ಎಷ್ಟೊಂದು ಜನ ಹೋದ್ರು ಬಗ್ಲಿಲ್ಲ. ಯಾವತ್ತೂ ಹೋಗಬೇಡಿ ಒಳ್ಳೆಯದಕ್ಕೆ. ನೀವು ಈ ಹದಿನೈದು ವರ್ಷ ಒಳ್ಳೆ ಸೇವೆಯನ್ನು ಮಾಡಿದ್ರ, ನಿಮ್ಮ ಸೇವೆ ನಿರಂತರವಾಗಿರಲಿ. ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಯಾವುದನ್ನು ನೀವು ಪಕ್ಕ ಬಲಿದು ಮಾಡಿಟ್ಟು ಒಳ್ಳೆ ಕೆಲಸ ಮಾಡಿದ್ರ, ನಿಮಗೆ ಸದಾ ಇಷ್ಟು ಜನ ಅಲ್ಲ, ನಾವೆಲ್ಲ ಇದ್ದೀವಿ, ಒಳ್ಳೆ ಕೆಲಸ ಮಾಡಿ ಅಂತ ಹೇಳ್ತಾ ಶುಭ ಕೊಡ್ತಾ ಇದ್ದೀವಿ.
ಹಿರಿಯರು ಆಗಿರ್ತಕ್ಕಂಥ ಶ್ರೀಯುತ ರಮೇಶ್ ಅಣ್ಣರು, ಮತ್ತೆ ಬಿ ಸಿ ಎಂ ಅಧಿಕಾರಿಯಾಗಿ ಅಂತ ನಿರ್ಗಮಿಸಿ ತುರ್ತು ಕೆಲಸ ನಿಗಮಿಸಿದ ರಾಜಣ್ಣ ಸರ್ ಅವರೇ, ನಮ್ಮ ಸರ್ಕಾರಿ ನೌಕರ ಸಂಘದ ಕಾರ್ಯದರ್ಶಿ ಆಗಿರ್ತಕ್ಕಂಥ ಶ್ರೀಯುತ ಈಶ್ವರ್ ಅವರೇ, ಬಿ ಸಿ ಎಂ ಇಲಾಖೆ ಎಲ್ಲ ಗೌರವಾನ್ವಿತ ನನ್ನ ಆತ್ಮೀಯ ನೌಕರ ಬಂಧುಗಳೇ, ಮತ್ತೆ ಬಿ ಸಿ ಎಂ ಅಧ್ಯಕ್ಷರಾಗಿರ್ತಕ್ಕಂತಹ ನಿಮ್ಮ ಇಲಾಖೆ ರಾಜೇಂದ್ರ ಅವರೇ, ಏನು ಸಮಾನತೆ ಸಾಮಾಜಿಕ ವ್ಯವಸ್ಥೆಯಲ್ಲಿ ಈ ದಿನ ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿದ್ದಂಥ ದಿವಂಗತ ದೇವರಾಜ್ ಅರಸುರವರ ಈ ಒಂದು ಕಾರ್ಯಕ್ರಮದ ದಿನ ನಮ್ಮನ್ನ ಕರೆದು ಗೌರವಿಸಿದ್ದಕ್ಕೆ ಮೊದಲು ನಿಮಗೆ ಮತ್ತು ನಿಮ್ಮ ಈಶ್ವರ್ ಮತ್ತು ನಿಮ್ಗೆಲ್ಲರಿಗೂ ಕೂಡ ಆಭಾರಿಯಾಗಿದ್ದೇನೆ. ಸಮ ಸಮಾನತೆಯ ಒಂದು ಸಂಕೇತವನ್ನು ಸಾರಿದಂಥವರು ದೇವರಾಜ್ ಅರಸುರವರು. ಅಂತಹ ಪುಣ್ಯ ದಿನ ನಾವೆಲ್ಲರೂ ಕೂಡ ಅದಕ್ಕೆ ಸಣ್ಣದಾಗಿ ಸನ್ಮಾನಕ್ಕೆ ಭಾಜನರಾಗಿದ್ದೀವಿ ಅಂತಂದ್ರೆ ಅದೆಲ್ಲ ಒಂದು ಅಳಿಲು ಸೇವೆ ನಮ್ಮನ್ನ ಗುರುತಿಸಿದೆ ಅಂತ ನನ್ಗನ್ಸುತ್ತೆ. ಯಾಕೆಂದ್ರೆ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಸರ್ಕಾರಿ ನೌಕರರ ಸಂಘದಲ್ಲಿ ಸೇವೆಯನ್ನ ಮಾಡಿದ್ದೇವೆ. ನನ್ನನ್ನು ಈ ಜಾಗಕ್ಕೆ ಕೂರಿಸಿದಂಥವ್ರು ನಮ್ಮ ಖಜಾನೆ ಇಲಾಖೆ ರಾಜಶೇಖರ್ ಸರ್ ಅವ್ರನ್ನ ಈ ದಿನ ನಾನು ನೆನೆಸ್ಕೋಬೇಕಾಗ್ತದೆ. ನಾನು ಇದ್ದಂಥವನು ಒಬ್ಬ, ಆದ್ರೂ ಕೂಡ ನಮ್ಮ ಸೇವೆಯನ್ನು ಪರಿಗಣಿಸಿ ನೀವು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾಗಿ ನೀವು ಇದ್ದೀರಾ, ನೀವು ಕೂತ್ಕೊಳ್ಳಿ, ಮುನ್ನಡೆಸಿ ಅಂತ ಕೊಟ್ಟರು ಅವರು. ಅವರು ಆ ಕೊಟ್ಟಂತ ಹಾದಿಯಲ್ಲಿ ನಾವು ಇವತ್ತು ಸುಮಾರು ಮೂರು ಬಾರಿ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾಗಿ ಸೇವೆ ಮಾಡಿ ಮಾನ್ಯ ರಾಜ್ಯಾಧ್ಯಕ್ಷರು ನಮ್ಮನ್ನ ಸೇವೆಯನ್ನು ಗುರುತಿಸಿ ಷಡಾಕ್ಷರಿ ಅವರು ರಾಜ್ಯ ನಾಮನಿರ್ದೇಶಿತ ಕಾರ್ಯದರ್ಶಿಯನ್ನಾಗಿ ಆಯ್ಕೆ ಮಾಡಿದ್ದಕ್ಕಾಗಿ ರಾಜ್ಯಾಧ್ಯಕ್ಷರು ಕೂಡ ನಾವು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತೇನೆ.
ತಾವೆಲ್ಲರೂ ಕೂಡ ತಮ್ಮ ಎಷ್ಟೇ ಕೆಲಸ ಕಾರ್ಯಗಳಿದ್ದು ಕೂಡ ಬದಿಗೊತ್ತಿ ನಮ್ಮ ಮೇಲೆ, ನಮ್ಮ ಸಂಘದ ಮೇಲೆ ಇಟ್ಟಿರ್ತಕ್ಕಂಥ ಅಭಿಮಾನಕ್ಕೆ ನಾವು ಬಂದು ಸನ್ಮಾನ ಮಾಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತಾ, ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ ನಾನು ಮಾತನಾಡ್ತೀನಿ. ಕೂಡ ಸಮಸ್ಯೆಗಳಿದ್ರೆ ಸರ್ಕಾರಿ ನೌಕರ ಸಂಘ ಸದಾ ನಿಮ್ಮ ಜೊತೆ ಇರ್ತದೆ. ನಾವು ಯಾವಾಗಲೂ ನೌಕರರ ಪರ ಚಿಂತನೆಯನ್ನ ಮಾಡ್ತಾ ಇದ್ದೇವೆ. ಮತ್ತೆ ನಿಮ್ಮಲ್ಲಿ ಮೆಡಿಕಲ್ ಬಿಲ್ ಈಗ ಆಲ್ರೆಡಿ ಒಂದು ಕೋಟಿ ಅನುದಾನವನ್ನು ಈಗ ನಾವು ತರ್ತಾ ಇದ್ದೇವೆ. ನಿಮ್ಮಲ್ಲಿ ಯಾವುದಾದ್ರೂ ಮೆಡಿಕಲ್ಗಳು ಬಿದ್ದರೆ ಅದನ್ನು ಕೂಡ ನೀವು ಸಾಂಕ್ಷನ್ ಮಾಡಿಸ್ಕೋಬಹುದು. ಅಥವಾ ಇಲಾಖೆಯಲ್ಲಿ ಏನಾದರೂ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ರೆ ನೌಕರರ ಪರ ಯಾವಾಗಲೂ ಧ್ವನಿಯಾಗಿ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ತಾಲೂಕು ಶಾಖೆ ವತಿಯಿಂದ ನಿಮ್ಮ ಪರ ಇದ್ದೇವೆ ಅಂತ ಹೇಳ್ತಾ, ಮತ್ತೆ ಸರ್ಕಾರಿ ನೌಕರ ಸಂಘದಿಂದ ಆರೋಗ್ಯ ಸಂಜೀವಿನಿ ಬಿಡುಗಡೆ ಆಗಬೇಕು. ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಆಗ್ತದೆ. ಆ ನಿಟ್ಟಿನಲ್ಲಿ ಅತಿ ಶೀಘ್ರದಲ್ಲಿ ಅದು ಕೂಡ ಹೊರಗಡೆ ಬೀಳುವಂತಹ ಎಲ್ಲ ನಿದರ್ಶನಗಳಿವೆ. ಮುಂದಿನ ಹೋರಾಟ ನಮ್ದು N P S N P S ಅನ್ನ ತೊಲಗಿಸಿ ಒ ಪಿ ಎಸ್ ಮಾಡ್ತಕ್ಕಂಥದ್ದು. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಒಂದು ಸಮಿತಿಯನ್ನ ಮಾಡಿ ಆ ಸಮಿತಿಯ ವರದಿ ಏನೇನೋ ಕೊಡುವ ನಿಟ್ಟಿನಲ್ಲಿ ಅಂಚಿನಲ್ಲಿದೆ. ಆ ವರದಿ ಬಂದ ತಕ್ಷಣ ಮಾನ್ಯ ಮುಖ್ಯಮಂತ್ರಿಗಳು ಎನ್ ಪಿ ಎಸ್ ಅನ್ನು ಹೋಗಿಸಿ ಒ ಪಿ ಎಸ್ ಅನ್ನು ಮಾಡ್ತಾರೆ. ಈ ಕ್ಷೇತ್ರದ ಮುಖ್ಯಮಂತ್ರಿಗಳನ್ನ ನಾವೆಲ್ಲರೂ ಕೂಡ ಆಭಾರಿಯಾಗಿರೋಣ ಅಂತ ಹೇಳ್ತಾ, ಮತ್ತೆ ಉಸ್ತುವಾರಿ ಸಚಿವರಿಗೂ ಕೂಡ ಈ ಸಂದರ್ಭದಲ್ಲಿ ನೆನೆಸ್ಕೊತಾ ನಾನು ಎರಡು ಮಾತು ಮುಗಿಸ್ತೇನೆ. Thank you.
ಈ ಸಂದರ್ಭದಲ್ಲಿ ಕೆಪಿಸಿಸಿ ಹಿಂದುಳಿದ ವರ್ಗಗಳ ವಿಭಾಗ ರಾಜ್ಯ ಕಾರ್ಯದರ್ಶಿ ಎಂ ರಮೇಶ್ ಸೇರಿದಂತೆ ಬಿಸಿಎಂ ಇಲಾಖೆಯ ರಾಜಣ್ಣ, ಸರ್ಕಾರಿ ನೌಕರ ಸಂಘದ ತಾಲೂಕು ನಿರ್ದೇಶಕ ಈಶ್ವರ್ ಸೇರಿದಂತೆ ಹಿಂದುಳಿದ ವರ್ಗಗಳ ಇಲಾಖೆಯ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.